ಈಕಿ ಕಲ್ಲವ್ವ ಮುಂಜಾನ್ಯಾಗ ಪ್ಯಾಟ್ಯಾಗ 100 ರೂಪಾಯಿ ಇಸ್ಕೊಂಡಿದ್ಲು, ಸಂಜಿಕ ಕೊಟ್ಟ ಬಿಡ್ತಾನ ನಿನಗ ಅಂದಿದ್ಲು, ಇನ್ನ ಕೊಟ್ಟಿಲ್ಲ ನೋಡು. ಕೇಳ್ಯಾರ ಹೊಕ್ಕಂತಡಿ, ಇತ್ತಾಗ ಬಂದನಕಿ ಮನಿ ಕಡೆ ಒಂದ್ ಮಾತು ಕೇಳಿ ಹೋಗುನಂತ. ಕಲ್ಲವ್ವ, ಆಹಾ ಸೀಕರ್ಣಿ ನೋಡಿದ್ರ ಬಾಯಾಗ ನೀರ್ ಬರಕತ್ತಾವ ನೋಡು. ಆಹಾ ಎಷ್ಟು ಚಲೋ ಆಗೈತೆ, ಬೆಲ್ಲ ಹಾಕಿ ನೀಡಗೆ ಅವ್ ಇವನ ಯಾಲಕ್ಕಿ ಲವಂಗ ಕುಟ್ಟಿ ಹಾಕಿನಲ್ಲ ಗಮಾಡಕತ್ತ ಹಂಗ ಗಮ್ಗುಡಾಕತ್ತ ನೋಡು. ಆಹಾ ಸೀಕರ್ಣಿ. ಕಲ್ಲವ್ವ ಯಾವಕ್ಕೆ ಬಂದ್ಲಪ್ಪ? ಯಾವಕ್ಕೆ ಕಲ್ಲವ್ವ ಅಂತ ಹೋದ್ರಾಕತ್ತಾಳು? ಇವ ಇವ ಅಡಿಗೆ ಮನೆಗೆ ಬಂದ್ಗಿಂದ ತಡಿ, ನಾನು ಅಲ್ಲಿ ಹೊಕ್ಕನಿ. ಸೀಕರ್ಣಿ ಮಾಡಿ ನೀಗರ ಮತ್ತೆ ನೋಡೋಳಂದ್ರ ಬಿಡಾಡಿ ಯಾವಕ್ಕೆ ಬಂದಾಳು? ಆ ಕುಡಿಯಾಕ ಕುಂತ್ಲಂದ್ರ ಏನ್ ಮಾಡುದ ಮಾಡುದ ಒಂದ್ ಈಟ ಮಾಡಿ ನಾನು ಅಲ್ಲಿ ಹೊಕ್ಕಂತಡಿ ನಾನು. ಕಲ್ಲವ್ವ ಎಲ್ಲದಿಯ? ಅಡಿಗೆ ಮನ್ಯಾಗದಿಯನ? ಏ ಅಡಿಗೆ ಮನೆಗೆ ಬರಾಕತ್ಲನ? ಯಾರಕಿ? ಜಯಕ್ಕಂದನಿ ಕೇಳ್ದಂಗೆ ಕೇಳಾಕತ್ತತಿ, ಜಯಕ್ಕ ಇರ್ಬೇಕು. ಅಡಿಗೆ ಮನೆಗೆ ಬಂದ್ಗಿಂದ ನಾನು ಅಲ್ಲಿ ಹೊಕ್ಕಂತಡಿ. ಆ ಹಾ ಹಾ ಬನ್ನಿ ಬನ್ನಿ, ಅಲ್ಲೇ ಅದನೆ ಬರಾತನ್ ತಡಿ, ಅಡಿಗೆ ಮನ್ಯಾಗದನಿ ಬರಾಕತ್ತನ್ ತಡಿಯ. ಪರ್ಸಲ ಕುಂದ್ರ ಜಯಕ್ಕ, ಬನ್ನಿ. ಬಾರ ಜಯಕ್ಕ. ಅಡಿಗೆ ಮನೆಗಿದ್ದೇನ ಕಲವ? ಅಡಿಗೆ ಮಾಡಾಕತ್ತಿದ್ದೇನ? ಅಲ್ಲೇ ಬರಾಕತ್ತಿದ್ ನೋಡ್ ನಾ ಈಗ. ಒದ್ರೆ ಒದ್ರಿ ನೀವು ಕೇಳಿಸ್ತಿಲ್ ಕಾಂತತ್ ನಿನಗೋನು ಅನ್ಲಿಲ್ಲ, ಅದಕ್ಕೆ ಅಡಿಗೆ ಮನ್ಯಾಗ ಅದಾಳ ಅಂತೇಳಿ ಅಲ್ಲೇ ಬರಾಕತ್ತಿದ್ನಿ ನಾನು. ಹೂನ ಜಯಕ್ಕ, ಅಡಿಗೆ ಮಾಡಾಕತ್ತಿದ್ ನೋಡ್ ಅದ, ನನಗ ಕೇಳಿಸ್ಲಿಲ್ವಾ ನೀವು ಅದ್ರಿದ್ದು, ಹಂಗಾಗಿ ಹೂ ಅನ್ಲಿಲ್ಲ. ಹಾ ಬಾರ ಜಯಕ್ಕ ಕುಂದ್ರ. ಹಾ ಹಾ ಏನ್ ಮಾಡಿಯ ಕಲವ? ಗಮ್ಮನಾಕತ್ತಲ್ಲ, ಯಾಲಕ್ಕಿ ಲವಂಗದ್ದು ವಾಸನೆ ಬರಾಕತ್ತತಿ, ಏನ್ ಮಾಡಿಯ? ಹಾ ಏನಿಲ್ವಾ, ಏನ್ ಮಾಡಂದಿ? ಏನಿಲ್ವಾ, ಅದ ಅನ್ನ ಸಾರು ಪಲ್ಯ ರೊಟ್ಟಿ ಮತ್ತೇನು, ಅದ ಸಾರಿಗೆ ಒಂದಿಟ್ಟು ಏಲಕ್ಕಿ ಲವಂಗ ಕುಟ್ಟಿ ಹಾಕಿನಿ, ಅದರದ್ದು ವಾಸನೆ, ಮತ್ತೇನ್ ಮಾಡಿಲ್ವಾ. ಹೌದನ? ನಾನು ಮಾಯಿನನ್ ತಗೊಂಬಂದಿದ್ದಲ್ಲ ಪೇಟ್ಯಾಗ ನೀನು, ಅದಕ್ಕೆ ಸೀಕರ್ಣಿ ಅದು ಮಾಡಾಳ ಅಂತ ಅನ್ಕೊನಿ. ಅಯ್ಯ ಇಲ್ ಬಿಡಯವ ಜಯಕ, ಎಲ್ಲಿ ಮಾಡ್ಲಿ ಸೀಕರ್ಣಿ, ತಂದಿಟ್ಟಿಟ್ಟು ಗುಟ್ಲೆನ ತಿಂದು ಖಾಲಿನ ಮಾಡ್ಬಿಟ್ರು ನನ್ನ ಗಂಡ ಮಗ. ತಗೊಳ್ಳೋದ ಆರ್ ತಗೊಂಡಿದ್ನಿ ಅವನ, ಹೆಚ್ಕೊಂಡು ತಿಂದು ಖಾಲಿನ ಮಾಡಿದ್ರು, ಹಿಂಗಾಗಿ ಮಾಡಕ್ಕಾಗಲಿಲ್ಲ ಸೀಕರ್ಣಿ ಅದು. ಇಲ್ವಾ ಸೀಕರ್ಣಿ ಏನ್ ಮಾಡಿಲ್ಲ, ಅದ ಅನ್ನ ಸಾರು ಮಾಡೇನಿ. ಹೌದನ? ಇಲ್ಲ ನಾನು ಹಂಗ ಅಡ್ಯಾಡ್ಕೊಂತ ಬನ್ನಿ ಇತ್ತಾಗ. ನೀನು ರೊಕ್ಕ ಇಸ್ಕೊಂಡಿದ್ದಲ್ಲವ ಪೇಟ್ಯಾಗ, ಅದಕ್ಕೆ ಸಂಜೆ ಮುಂದೆ ಕೊಡ್ತೇನೆ ಅಂದಿದ್ದೆಲ್ಲ. ಹಂಗ ನಾ ಹಿಂಗೆ ಒಬ್ಬ ಹೊಂಟಿದ್ನಿ, ಪಾಪ ನೀ ಎಲ್ಲಿಂದ ನಮ್ಮ ಮನೆ ಮಠ ಬರ್ತಿ ಅಂತೇಳಿ ನಾನು ಇಸ್ಕೊಂಡು ಹೋದ್ರ ತಡಿ ಅಂತ ಬನ್ನಿ. ಕೊಡ್ತಿ ಬಿಡು, ನೀ ಏನು ನೀ ಎಲ್ಲಿ ಹೊಕ್ಕಿ, ನೀನು ಸಂಜೆ ಮುಂದೆ ಕೊಡ್ತೇನೆ ಅಂದಿದ್ದೆಲ್ಲ, ಅದಕ್ಕೆ ಇನ್ನೆಲ್ಲಿ ನಮ್ಮ ಮನೆ ಮಠ ಬರ್ತಾಳು, ನಾನು ಇತ್ತಾಗ ಬಂದ್ಬಿಟ್ಟನಿ ಇಸ್ಕೊಂಡು ಹೋದ್ರ ಆತತ್ತ ಅಂತೇಳಿ ಬನ್ಯಾನ. ಹ್ಞೂ ಜಯಕ ನೆನಪೈತಿ, ಕೊಡ್ತೇನೆ ಅಂದಿದ್ದೆ ಸಂಜೆ ಮುಂದೆ, ಆದ್ರೆ ನನ್ನ ಗಂಡ ಇನ್ನ ಬಂದಿಲ್ಲವ ಮನೆಗೆ, ಅವನ ಕಡೆ ಇಸ್ಕೊಂಡೇ ಇಲ್ಲ ನಾನು, ಅದಕ್ಕೆ ಹಂಗಾಗಿ ಕೊಡ್ಲಿಲ್ಲ ನಾನು. ಕೊಡ್ತಾನಂತ ತಗೋ, ನಾಳೆ ಮುಂಜಾನ್ಯಾಗ ಕೊಡ್ತಾನಂತ. ನನ್ನ ಗಂಡ ಬಂದಂದ್ರೆ ಇಸುದಿಟ್ಕೋತಾನಿ, ನಾಳೆ ಮುಂಜಾನ್ಯಾಗ ಕೊಡ್ತಾನಂತ ಜಯಕ್ಕ. ಹ್ಞೂ ಹ್ಞೂ ಆತ್ ಬಿಡು, ನಾಳೆ ಕೊಡ್ತೀಯ ಹಂಗಾರ? ನಾಳೆ ಕೊಡು.
ಏ ಆತನ ಸೀಕರ್ಣಿ ಆಗಳಿಂದ ಮಾಡಾಕತ್ತನ್ ಮಾಡಾಕತ್ತನ್ ಅಂದಿ, ಆಗಿದ್ರ ಹಾಕಿ ಕೊಡು, ಕುಡಿದು ಹೊಲ ಕಡೆ ಹೊಕ್ಕನ್ ನಾನು, ಒಂದಿಟ ಕೆಲಸ ಐತ್ ಹೊಲ್ದಾಗ.
ನೀವೊಬ್ಬ ನನ್ನ ಗಂಡ ಸೊನ್ನಿ ಸೂಕ್ಷ್ಮ ಏನು ಇಲ್ಲ ನೋಡು, ಮಂದಿ ಕುಂತಾರು ಏನು ಕೇಳಬಾರ್ದು ಅನ್ನೋದಿಲ್ಲ ಇಲ್ಲ ತಿಳಿಯಾಗ. ಆಕಿ ಮುಂದೆ ನಾ ಈಗ ಶೀಕರ್ಣಿ ಮಾಡಿಲ್ಲ ಅಂತ ಹೇಳಿನಿ, ಬಂದಿವ ಶೀಕರ್ಣಿ ಹಾಕೊಡು ಅಂತ ಹೇಳಿ. ಇಲ್ರಿ ಇಲ್ಲ ಮಾಡಿಲ್ಲ, ಈಗೇನಿಲ್ಲ, ಹೊಲಕ್ಕೆ ಹೋಗಿ ಬರೋರು ನೀವು.
ಅಯ್ಯ ನೀನು ಶೀಕರ್ಣಿ ಮಾಡ್ತಾನಿ ಕುಡಿದು ಹೋಗಂತ್ರೆ ಅಂದಿದ್ದಕ್ಕೆ ಇಷ್ಟೋತನ ಕುಂತ್ನಿ ನಾನು, ಮಾಡ್ತಾಳ್ ಬಿಡು ಹಂಗಾರ ಕುಡಿದು ಹೋದ್ರ ಆತಂತೇಳಿ. ಈಗ ನೋಡಿದ್ರೆ ಏನಿಲ್ಲಂತ, ಬರೇ ಇಂತಾದ ನೋಡಿ ನಿಂದು. ಆತ್ ತಗೋ.
ಅತ್ತಾಗೆಲ್ಲ ಹೊಂಟ್ರಿ?
ನೀರಡಿಕೆ ಆಗೈತೆ, ಅಡಿಗೆ ಮನೆಗೆ ಹೋಗಿ ನೀರು ಕುಡಿದು ಹೊಕ್ಕನಂತ. ನೀನು ಮಾತಾಡ್ಕೊಂತ ಕುಂತಿ ಇಲ್ಲಿ, ನೀರು ಕೊಡು ಒಂದ್ ಚರ್ಗಿ ಅಂದ್ರೆ ಅಯ್ಯ ಒಂದ್ ಚರ್ಗಿ ನೀರು ತಗೊಂಡು ಕುಡಿಯಕ್ ಆಗುದಿಲ್ಲ ನಿಮಗೆ, ಒಂದಿಟ್ಟು ಮಾತಾಡಕ್ ಬಿಡುದಿಲ್ಲ ನೋಡ್ ನನ್ನ, ಬರೇ ನನ್ನ ಕೇತ್ರಿ ಎಲ್ಲಾನು ಹೋಗಿ ಕುಡಿಯೋಗ್ರು ತಗೊಂಡಂತಿ. ಅದಕ್ಕೆ ಅದನ್ನೆಲ್ಲ ಎದಕ್ಕೆ ಅನ್ನಿಸ್ಕೋಕಂತೇಳಿ ನಾನು ಹೋಗಿ ಕುಡಿದು ಹೊಕ್ಕನಂತ.
ಏರಿ ನೀರಿಲ್ಲ, ನಾ ಕೊಡ್ತೇನೆ ಬರೀಲೆ, ನಾ ತಂದು ಕೊಡ್ತೇನೆ ಬರ್ರಿ ನೀವು. ಅಯ್ಯ ಹೋಗಿ ಬಿಡಕಲ್ವ, ಅಲ್ಲ ಅವ್ರ ನೀರ್ ತಗೊಂಡ್ ಕುಡಿತೇನೆ ಅನ್ನಕತ್ತಾರ, ಚಲೋ ಅಲ್ಲನ? ನೀ ಏನ ಇದ್ದಲ್ಲೇ ಮಾಡ್ತೇನಂತೀರಿ ಎಲ್ಲಾನು? ಅವ್ರು ನೋಡ್ ಪಾಪ ತಾವ ತಿಳ್ಕೊಂಡು ನೀರ್ ಕುಡಿಯಾಕ ಹೋದ್ರು. ನಮ್ಮ ಮನ್ಯಾಗ ಹೋದ ನನ್ನ ಗಂಡ, ನಾ ಒಂದ್ ಈಟ್ ಕುಂದ್ರಂಗಿಲ್ಲ ನಿಂದ್ರಂಗಿಲ್ಲ ನೋಡಂಗ, ಎಲ್ಲಾನು ನಾನ ಮಾಡ್ಬೇಕನ. ಒಂದ್ ವಾಟೆ ನೀರ್ ಬೇಕಂದ್ರುನು ಜಯೇ ನೀರ್ ತಂದ್ಕೊಡ, ಏನ ಒಂದ್ ಕಪ್ ಚಾ ಬೇಕಂದ್ರು ಜಯೇ ಚಾ ಕಾಸು ಎಲ್ಲ ನನಗೆ ಹೇಳ್ತಾನ. ಪಾಪ ಅನ್ನಾರ್ ನೋಡ್ದ ತಾವ ನೀರ್ ತಗೊಂಡು ಕುಡಿಯಾಕ ಹೋದ್ರು. ಆ ಜಯಕ್ಕ, ಹೌದು, ಅದ್ ಹಂಗಲ್ಲ.
ಚರಿಗೆ ಎಲ್ಲಿಟ್ಟಾಳಿಕಿ ನೀರು ಕುಡಿದು ಎಲ್ಲಾನು ಬೆಳಗಾಕಿಟ್ಟಾಳ ಬೆಳಗಾನ. ಮಡಿ ಚರಿಗೆ ಎಲ್ಲದವು? ಹಾ, ಅಲ್ಲೈತ್ ನೋಡಿ ಗ್ಯಾಸಿನ ಕಟ್ಟಿ ಅಂತ ಕೊಂದೈತಡಿ. ಐ ಶೀಕರ್ಣಿ ಮಾಡಿಟ್ಟಾಳಲ್ಲ ಇಲ್ಲಿ. ಮತ್ತೆ ಕೇಳಿರ್ ಮಾಡಿಲ್ಲ ಅಂದ್ಲು, ಮಾಡ್ಯಾಳಲ್ಲ, ಎಲ್ಲ ಹಾಕ್ಯಾಳ ಕಾಣ್ತತಿ ಇದಕ್ಕೆ. ಬೆಲ್ಲನು ಕಾಣಕತ್ತತಿ, ಎಲ್ಲ ಹಾಕ್ಯಾಳ ಕಾಣ್ತತಿ. ಮಾಡೈತ್ ನೋಡ್ದ, ಇದೆಂತ ಎಬ್ರೇಸ್ ಐತ್ಲಿ ಇದು, ಮಾಡಿರು ಮಾಡಿಲ್ಲ ಅಂತ ನೋಡು. ಹಾ, ಯಾಲಕ್ಕಿ ಲವಂಗದ್ದು ವಾಸನೆ ಬರಾಕತ್ತತಿ, ಹಂಗ ಗಮ್ಗೂಡಾಕತ್ತತಿ, ಚಲೋ ಆಗೈತ್ ಕಾಣ್ತತಿ. ಚಲೋ ಮಾಡ್ಯಾಳ ನೋಡ್ ನನ್ನ ಹೆಂಡತಿ. ಶೀಕರ್ಣಿ ಕುಡ್ದ ಬಿಡುಂತಡಿ, ನೋಡ್ರಿ ಬಾಯಾಗ ನೀರು ಬರಾಕತ್ತವು, ಕುಡ್ದ ಹೋದ್ರಾತ್ ಹೊಲಕ್ಕೆ. ಒಂದ್ ವಾಟೆ ತುಂಬ ಹಾಕೊಂಡು ಕುಡ್ದ ಹೋಗುಂತಡಿ. ವಾಟೆ ಎಲ್ಲಿಟ್ಟಾಳು, ಎಲ್ಲಿ ಕಾಣವಲ್ವಲ್ಲೋಪ, ಎಲ್ಲ ಗುಂಪಿ ಗುಡಿಸಿ ಬೆಳಗಾಕಿಟ್ಟಾಳನ. ಅಡಿಗೆ ಮನ್ಯಾಗ ಏನು ಒಂದು ಸಿಗುದಿಲ್ಲ ನೋಡು, ಅದು ಯಾವಾಗ ಬೆಳಗಾನ್ ಬೆಳತ್ತಾಳು ಏನು ನೋಡಿದಾಗ ಬರೀ ಬೆಳಗಾಕ ಇಟ್ಟಿರ್ತಾಳೆ ಎಲ್ಲ ಅಡಿಗೆ ಮನ್ಯಾನ ಸಾಮಾನುಗಳು. ಎದ್ರಾಗ ಕುಡಿಲಿ? ಹಾ, ಇಟ್ಟಾಳಲ್ಲ ಇಲ್ಲಿ ಗಾಜಿನ ಗ್ಲಾಸ್, ಅದ್ರಾಗ ಕುಡಿತೀನಿ ತಡಿ ಗ್ಲಾಸ್ನ್ಯಾಗನ.
ಈಕೆನೇಕಿ ಜಯ್ಯಕ್ಕ ಕುಂತ ಬಿಟ್ಲು. ನನಗ್ ನೋಡಿರ ಶೀಕರ್ಣಿ ಕುಡಿಯಂಗ ಆಗಾಕತ್ತತಿ. ಮಾಡಿಟ್ಟು ಬಂದೇನ್ ಒಳಗ, ಯಾವಾಗ ಕುಡ್ದನಿ ಯಾವಾಗ ಬಿಟ್ಟನೆ ಅನ್ಸಾಕತ್ತತಿ. ಈ ಬಿಡಾಡಿ ನೋಡ್ರ ಕುಂತ ಬಿಟ್ಲು. ಏನಾತ ಕಲವ? ಆ ಏನಿಲ್ಲ ಜಯಕ್ಕ, ಏನಿಲ್ಲ. ಮತ್ತೆ ಹೋಗಿಲ್ಲ ಇವತ್ತು ಯಾರ್ದು ಹೊಲಕ್ಕ? ಇಲ್ಲ ಕಲವ, ಇವತ್ತು ಹೋಗ್ಲಿಲ್ಲ ನೋಡಿ ಯಾರ್ದು. ನಿನ್ನೆ ಶಂಕರವ್ ಕರ್ದು ಮುಗಿತು, ಅದ ಸೌತಿಕಾಯಿ ಹರಿದದು 4 ದಿನ ಹರಿದಿ ನೋಡಿ ಅಕ್ಕ, ನಿನ್ನೆಗೆ ಮುಗಿತಾದ. ಹಂಗಾಗಿ ಇವತ್ತೊಂದಿನ ಮನೆಯಾಗಿದ್ರಾತು ಬ್ಯಾಸರಾಗಿತ್ತಂತೇಳಿ ಯಾರ ಹೊಲಕ್ಕೂ ಹೋಗ್ಲಿಲ್ಲ ನಾನು. ಹೌದನ? ಹ್ಞೂ ಹೋಲ್ ಬಿಡು, ಇವತ್ತೊಂದಿನ ಆರಾಮ್ ತಗೋರಿ. ದಿನ ಒಂದಕ್ಕೂ ಹೋಗಿ ಬ್ಯಾಸರಾಗಿರ್ತತೆ. ಇವತ್ತೊಂದಿನ ಆರಾಮ್ ತಗೊಂಡ್ರೆ ನಡೀತೈತೆ ಮತ್ತೆ ನಾಳೆ ಹೋಗಾಕ. ನನಗೂ ಹೇಳಿದ್ಲೇವ ಶಂಕರವ್ವ ಪಾಪ ಸೌತಿಕಾಯಿ ಹರಿಯಾಕ, ನನಗೆ ಯಾಕೆ ಮೈಯಾಗ ಒಂದಿಟ್ಟು ಆರಾಮಿಲ್ದಂಗ ಆತ, ಅದಕ್ಕೆ ನಾವಲ್ಲಿ ತಗೋರ ಶಂಕರಕ್ಕ ಅನ್ನೆ. ಹ್ಞೂ ಆತ್ ತಗೋರ್ವ ಅಂತ ಸುಮ್ಮನೆ ಆದ್ಲಕ್ಕಿ ಪಾಪ. ಹ್ಞೂ ಹೌದು ಅನ್ನಕತ್ತಿದ್ಲು.
ಏ ಭಾರಿ ಆಗೈತ್ ನೋಡ್ಲಿ ಶೀಕರ್ಣಿ, ಭಾರಿ ಮಾಡಿ ಮಸ್ತ್ ಆಗೈತ್ ನೋಡು. ಬೆಲ್ಲ ಗಿಲ್ಲ ಬರೋಬ್ಬರಿ ಹಾಕಿ ಭಾರಿ ಆಗೈತ್ ನೋಡು. ಮಸ್ತ್ ಆಗೈತಿ.
ಇಟ್ಟಲ್ವಾ ನನ್ನ ಗಂಡ ಪಿಟ್ಟಿಂಗ್, ಅಕ್ಕಿ ಮುಂದರ ನಾ ಮಾಡಿಲ್ಲ ಅಂತ ಹೇಳಿನಿ. ಇವು ನೋಡಿರ ಕೈಯಾಗ ಗ್ಲಾಸ್ನಾಗ ಹಾಕೊಂಡ ಬಂದ ನಡಿ, ಅಲ್ಲಿ ಅಡಿಗೆ ಮನ್ಯಾಗ ಕುಡಿಬೇಕಿಲ್ಲ, ಪಡ್ಸಲಿಕ್ಕೆ ತಂದ ನಾನು ಮತ್ತೆ.
ಅಲ್ಲಿ ಮಾಡಿಟ್ಟಿ ಅಡಿಗೆ ಮನ್ಯಾಗ ಗ್ಯಾಸಿನ ಕಟ್ಟಿ ಮ್ಯಾಲ, ಮತ್ ನಾನು ಹಾಕೊಡ ಅಂತ ಕೇಳಿರ ಇನ್ನ ಮಾಡಿಲ್ಲ ಅಂತ ಹೇಳ್ತಿಯಲ್ಲ. ನಾನು ನೀರ್ ಕುಡಿಯಾಕ ಹೋಗಿ ನೋಡಿನಿ, ಅದಕ್ಕೆ ಕುಡಿಯಂಗಾತು ಹಾಕೊಂಡ್ ಬನ್ನಿ. ಭಾರಿ ಆಗೈತ್ ನೋಡು, ಚಲೋ ಮಾಡಿ.
ಆ ಇಲ್ಲಿಲ್ಲ, ಇನ್ನ ಪೂರ್ತಿ ಆಗಿದ್ದಿಲ್ಲ, ಮಾಡಾಕತ್ತಿದ್ನಿ. ನೋಡ್ರಿಕಿನ್ ಕಲ್ಲವನ, ನಾ ಶೀಕರ್ಣಿ ಮಾಡಿದೆನವ ಅಂತ ಕೇಳಿದ್ರ ಇಲ್ವಾ ಎಲ್ಲಿ ಶೀಕರ್ಣಿ, ಮಾಯಿನ ಹನ್ನ ತಿಂದು ಮುಗಿಸಿರ ನನ್ನ ಗಂಡ ನನ್ನ ಮಗ ಅಂತ ಹೇಳು. ಒಳಗ ಅಡಿಗೆ ಮನ್ಯಾಗ ಮಾಡಿಟ್ಟು ಬಂದಾಳು. ಮಾಡೇನಂದಿದ್ರ ನಾನು ಕೇಳ್ತಿದ್ನೇನೆ, ಈಕಿನ ಹಾಕಿ ಕೊಡು ಅಂತ ಹೇಳಿ.
ಇಲ್ಲಿ ಬಿಳ್ಳೆ ಪೂರ್ತಿ ಆಗೈತಲ್ಲ, ಎಲ್ಲ ಹಾಕಿ ಬೆಲ್ಲ ಗಿಲ್ಲ ಎಲ್ಲ ಹಾಕಿ ಮಸ್ತ್ ಆಗೈತಿ, ಭಾರಿ ಆಗೈತಿ, ಕುಡಿಯಂಗ ಆಗೈತಿ. ಮತ್ ಇನ್ನೇನ್ ಮಾಡಾಕತ್ತಿದ್ನಂತಿ, ಮಸ್ತ್ ಆಗೈತಿ ನೋಡು, ಭಾರಿ ಆಗೈತಿ. ನಾನು ಇದೊಂದು ಗ್ಲಾಸ್ ಕುಡಿದು ಹೊಲಕ್ಕೆ ಹೊಕ್ಕನಂತ, ಮತ್ತೆ ಹಿಂದಾಗಡೆ ಬಂದು ಇನ್ನೊಂದು ಗ್ಲಾಸ್ ಕುಡಿತೀನಂತ ಇಡ್ರಿ. ಮತ್ತೆ ನನಗೂ ಒಟ್ಟು ಖಾಲಿ ಮಾಡಿ ಡಬ್ರಿ ಬೆಳಿಗ್ಗೆ ಇಡಾಕ್ ಹೋಗ್ಬೇಡ. ಇಲ್ಲ ಆಚೆ ಕಡೆ ಕುತ್ಕೊಂಡು ಕುಡಿತೇನಂತಡಿ.
ಜಯಕ, ಅದ್ ಹಂಗಲ್ಲ, ಮಾಡ್ಬೇಕಂತೇಳಿ ಎಲ್ಲ ಸಿಪ್ಪಿ ಗಿಪ್ಪಿ ಸುಲಿದು ಎಲ್ಲ ಇದನ್ನ ಮಾಡಿ ಮಾವಿನ ಹಣ್ಣು ಬೆಲ್ಲ ಕರಗಸಾಕಂತೇಳಿ ಹಾಕಿಟ್ಟು ಬಂದಿದ್ನೆ. ಅದು ಹಾಕಿದ್ಬಿಟ್ಲೆ ಬೆಲ್ಲ ಕರಗುದಿಲ್ಲಲ್ಲ, ಅದಕ್ಕೆ ಬಾಯಿ ಮುಚ್ಚಿಟ್ಟು ಬಂದಿದ್ನೆ. ಇನ್ನ ಮಾಡಿದ್ದಿಲ್ಲ ಪೂರ್ತಿ. ಕುಡಿತೇನ? ಒಂದ್ ಗ್ಲಾಸ್ ಹಾಕಿ ಕೊಡ್ಲೇನ ನಿನಗೂ? ಹಾಕಲ್ಲ, ಇರು ಅಲ್ಲಿ ಬಿಡವ, ಎಲ್ಲಿದು ಬ್ಯಾಡ್ ಬಿಡು. ಹೌದಾ ಜಯಕ್ಕ, ಅಲ್ಲೇ ಕುಡ್ದಿದ್ರೆ ಚಲೋ ಆಕಿತ್ತು. ಹಾ ಹ್ಞೂ, ಆತ್ ತಗೋರ, ಹಾಕಿ ಕೊಡಂಗಾರ ಒಂದೇ ಗ್ಲಾಸ್. ಪಾಪ ನೀ ಭಾಳ ಕೇಳ್ಕೊಕತ್ತಿ ಮತ್ತೆ ಕುಡಿ ಕುಡಿ ಅಂತ. ಒಲ್ಲೆ ಅನ್ನಂದ್ರೆ ಅಗದಿ ಒಲ್ಲೆ ಅನ್ನಂದ್ರೆ ಮತ್ತೆ ನಿನಗೆ ಬೇಜಾರಾಕತಿ. ಅಯ್ಯ, ನಾನು ಶಿಕರ್ಣಿ ಹಾಕಿ ಕೊಡ್ತಾನಂದ್ರು ಒಲ್ಲೆ ಅಂದ್ ನೋಡ್ ಜಯಕ್ಕ ಅಂತೇಳಿ ಪಾಪ ನೀ ಬೇಜಾರು ಮಾಡ್ಕೊಂಡಂದ್ರೆ ಏನು ಮಾಡೋದು? ಮಾಡಿಯ ಮತ್ತೆ ಹಾಕಿ ಕೊಡು ಒಂದೇ ಗ್ಲಾಸ್. ನೋಡ್ತೇನೆ ಹಂಗೆ ಹೆಂಗೆ ಮಾಡಿ ಅಂತೇಳಿ. ನಿನ್ ಗಂಡ ಐ ಭಾರಿ ಚಲೋ ಮಾಡಿ ಅನ್ನಕತ್ತಿದ್ದಲ್ಲ, ಅದಕ್ಕೆ ಎಟ್ ಬೆಲ್ಲ ಹಾಕಿ ಏನು ಅಂತೇಳಿ ನೋಡ್ತೇನೆ. ಹಾಕಿ ಕೊಡು ಒಂದೇ ಗ್ಲಾಸ್. ಆ ಜಯಕ್ಕ, ಹಾ ತಗೊಂಬರ್ತೇನೆ ತಡಿ ಒಂದು ವಾಟೆದಾಗ. ಕಲವ, ಅದು ವಾಟೆದಾಗ ಬೇಡವ, ಸ್ಟೀಲಿನ ವಾಟೆದಾಗ ಬೇಡ. ಗಾಜಿಂದು ಈಗ ನಿನ್ ಗಂಡ ಹಿಡ್ಕೊಂಡು ಹೋದಲ್ಲ, ಅಂತದ್ರಾಗ ಹಾಕೊಂಬಾ. ಅದ್ರಾಗ ನೋಡಿದ್ರೆ ಎಷ್ಟ್ ಚಂದ ಕಾಣಕತ್ತಿತ್ತು ನೋಡದು ಶೀಕರ್ಣಿ. ಇದು ಅಂಗಡಿಯಾಗ ಜ್ಯೂಸ್ ಕೊಡ್ತಾರಲ್ಲ, ಹಂಗ ಕಾಣಕತ್ತಿತ್ತು. ಅಂತದ್ರಾಗ ಹಾಕೊಂಬಾ ನನಗೂ. ಹ್ಞೂ ಆತಡಿ, ತಗೊಂಬರ್ತೇನಂತ. ಈ ನನ್ನ ಗಂಡಗ ಒಟ್ಟ ಸ್ವಾದ ಇಲ್ಲ ನೋಡು. ಸೊನ್ನಿ ಸೂಕ್ಷ್ಮ, ಮನಿಗೆ ಯಾರ ಬಂದಾಗ ಹೆಂಗಿರ್ಬೇಕು ಏನು ಅನ್ನೋದು ಒಟ್ಟ ಗೊತ್ತೇ ಇಲ್ಲ. ನಾನು ಶೀಕರ್ಣಿ ಮಾಡಿಲ್ಲ ಅಂತ ಹೇಳಿ ನಕ್ಕಿ ಮುಂದೆ ಬಂದಲ್ಲಿ ಹಾಕೊಂಡು ಕೈಯಾಗ ಗ್ಲಾಸ್ ಹಿಡ್ಕೊಂಡು ಇಲ್ಲಿ ಅಡ್ಗೆ ಮನ್ಯಾಗ ಕುಂತ ನೀರು ಕುಡ್ದ ಎದ್ದು ಹೋಗ್ಬೇಕಿಲ್ಲ. ಅದನ್ನ ಪಡ್ಸಲಿಗೆ ತರುವಂತ ಅದೇನಿತ್ತು ತಂದಾನಲ್ಲಿ ತೋರ್ಸಾಕ್. ನಾನಾರ ಮಾಡೋದ ಬರೀ ಆರು ಹಣ್ಣಿನ ಮಾಡೇನಿ, ಆ ಮನ್ಯಾನ ರಟ್ಟ ಬಿಡು ಅಂತೇಳಿ ಬಂದು ಬಿಡಾಡ್ಕೊಂತಾಳ. ಮತ್ತ ಅದ್ರಾಗ ಗಾಜಿನ ಗ್ಲಾಸ್ನಾಗ ಹಾಕಿ ಕೊಡ್ಬೇಕಂತ. ಅವರ ಗ್ಲಾಸ್ ಇಟ್ಟಿಡ್ ದೊಡ್ಡ ಅದಾವು. ನಾ ಒಂದಿಟ್ಟು ಸಣ್ಣ ವಾಟೆದಾಗ ಸ್ಟೀಲಿನ ವಾಟೆದಾಗ ಹಾಕಿ ಕೊಟ್ರಾತಂದ್ರೆ ಗಾಜಿಂದಾಗ ತಗೊಂಬಾ ಅಂತ ಹೇಳ್ತಾ ಬಿಡಾಡಿ. ಅಯ್ಯ, ಅಷ್ಟು ದೊಡ್ಡ ಗ್ಲಾಸ್ ನಾನು ಏಟ್ ಹಾಕಿ ಕೊಡ್ಬೇಕು? ಈ ನನ್ನ ಗಂಡ ಮಾಡುದು ಒಂದೊಂದಲ್ಲ ನೋಡು. ಎಲ್ಲದಾವ ಇವು ಗ್ಲಾಸ್? ಇಲ್ಲೇ ಇಟ್ಟಿದ್ನಲ್ಲ. ಹಾ, ಇಲ್ಲೇ ಅದಾವು. ಇವನು ಮೊದ್ಲು ನನ್ನ ಗಂಡನ ಕಣ್ಣಿಗೆ ಕಾನ್ಲಂಗ್ ತೆಗೆದಿಡ್ಬೇಕು ಇವನು. ನಾನು ಮನೆಗೆ ಯಾರ ಬಂದಾಗ ನೀರ್ ಗೀರ್ ಕೊಡಾಕ್ ಬರ್ತದಂತೇಳಿ, ಇದು ನಿಂಬೆ ಹಣ್ಣಿನ ಪಾನ್ಕ ಅದು ಮಾಡ್ದಾಗ ಹಾಕಿ ಕೊಡಾಕ್ ಬರ್ತದಂತ ತಂದಿಟ್ರೆ ಇಂಥ ಗದ್ಲ ಮಾಡಿದೀವ. ಸಣ್ಣ ಹುಡುಗರಂಗೆ ಇವನ್ನ ತಗೋತಾನ ಬರೀ ಎಲ್ಲದಕ್ಕೂ. ನೀರ್ ಕುಡಿಯಾಗ ತಗೋತಾನ, ಎಲ್ಲದಕ್ಕೂ ಇವನ್ನ ತಗೋತಾನ ಗಾಜಿನೂ. ಇವನ್ನ ತೆಗೆದಿಡ್ತಾನ ತಡಿ ಮೊದ್ಲು. ನನ್ನ ಗಂಡನ ಕಣ್ಣಿಗೆ ಕಾನ್ಲಂಗ್ ತೆಗೆದಿಟ್ನಿ ಅಂದ್ರೆ ಸುಮ್ಮನೆ ಇರ್ತಾನತ್ತಾಗ. ತಂದ ಬಿಟ್ಯಾಕಲ್ಲ, ಇರ್ವಾಲ್ದ್ ಬಿಡ್ಬೇಕಿತ್ತಲೇವ. ತಂದ ಬಿಟ್ಯಾ ನೀ ಹಾಕೊಂಡ್ ಶೀಕರ್ನಿ? ಹಾ, ಇರ್ವಾಲ್ದ್ ಕುಡಿಯ ಜಾಕ. ಮಸ್ತ್ ಆಗೈತಲ್ಲ, ಬಾರಿ ಮಾಡ್ಯಾಳ ಕಲ್ಲವ. ಚಲೋ ಆಗೈತ್ ನೋಡಕಲ್ಲವ, ಬಾರಿ ಮಾಡಿ ನೋಡು. ಬೆಲ್ಲ ಅದು ಬಾರಿ ಚಲೋ ಹಾಕಿ ಮಸ್ತ್ ಆಗೈತ್ ನೋಡು. ಹಣ್ಣು ಒಳ್ಳೆ ಚಲೋ ಇದ್ದು ಕಾಂತತವು, ಚಲೋ ಆಗೈತಿ. ಹ್ಞೂ ನಜಾಕ, ಹೌದನ? ಚಲೋ ಆಗೈತನ? ಚಲೋ ಆತ, ಕುಡಿ ಕುಡಿ. ಹಾ, ಕುಡಿಯಾಕತ್ತನಿ. ಬಾರಿ ಆಗೈತ್ ಶೀಕರ್ನಿ. ಇದ್ರ ಕೂಡ ಹೋಳಿಗೆ ಅದು ಮಾಡಿದ್ದಂದ್ರೆ ಮಸ್ತ್ ಆಕಿತ್ ನೋಡಕಲ್ಲವ. ಹೋಳಿಗೆ ಮಾಡಿದ್ರೆ ಚಲೋ ಆಕಿತ್ತು. ಬಿಟ್ಟಿ ಶೀಕರ್ನಿ ಕುಡಿಯಾಕತ್ತಾಳಲ್ಲ, ಮತ್ತೇನ್ ಹೇಳ್ಬೇಕಿ ನನಗ? ಹೆಂಗ ಅಕ್ಕ ತಂದಿ? ಈಕಿ ಮನಿಗೆ ಹೋದಾಗ ಒಳಗ್ ಬಂದ್ರೆ ಏನು ಕಪ್ ಚಾ ಕಾಸ್ಬೇಕಕ್ಕ ತಡಿ ಅಂತೇಳಿ ಒಳಗ್ ಕರಿದಿಲ್ಲ ಬಿಡಾಡಿ, ಬಾಕಲ್ದಾಗ ನಿಂದ್ರಿಸಿ ಮಾತಾಡ್ಸಿ ಕಳಿಸ್ತಾಳ. ಈಗ ನೋಡು, ನಮ್ಮ ಮನಿಗೆ ಬಂದ್ ಕೂತ್ಕೊಂಡು ಶೀಕರ್ಣಿ ಕುಡಿಯಾಕತ್ತಾಳ. ಚಲೋ ಆಗೈತ್ ನೋಡ ಶೀಕರ್ಣಿ, ಬಾರಿ ಮಾಡಿ ಕಲವ. ಚಲೋ ಆಗಿತ್ತು ಶೀಕರ್ಣಿ. ತಗೋರಾಕಲ್ಲವ ಗ್ಲಾಸ್. ಚಲೋ ಆಗಿತ್ತು. ಇನ್ನೊಂದ್ ಚೂರು ಬೆಲ್ಲ ಒಂದ್ ಈಟ್ ಹೆಚ್ಚಿಗೆ ಹಾಕ್ಬೇಕಿತ್ತು. ಸ್ವಲ್ಪ ಕಡಿಮೆ ಆಗಿತ್ತು. ಅಂದ್ರೂ ಚಲೋ ಆಗಿತ್ತು. ಹಾ, ಹೌದನ ಜಯಕ್ಕ? ಹಾ ಹಾ, ಇನ್ನೊಮ್ಮೆ ಮಾಡಬೇಕಾದ್ರೆ ಹಾಕ್ತಾನಂತ. ಎಲ್ ಬಿಡ, ಅವು ಒಂದ್ ಈಸಿದ್ದುವ ಮಾವಿನಕಾಯಿ. ಎಲ್ಲಿ ಅಟ್ಟಕ್ಕಾಗಿ ಇನ್ ಎಲ್ಲಿ ಇದನ್ನ ಮಾಡೋದಂತೇಳಿ ಇದ್ದಟ್ಟು ಹಾಕಿ ನಾನು ಮನ್ಯಾಗ. ಹಾ ಹಾ, ಇರ್ಲಿ ಬಿಡ, ಚಲೋ ಆಗಿತ್ತ.
ಅಲ್ಲ, ನಾನು ರೊಕ್ಕ ಕೇಳಾಕಂತ ಬನ್ನಿ, ಈಕೆ ಶೀಕರ್ಣಿ ಕೊಟ್ಲು. ಈಗ ಕುಡ್ದನಿ ಒಂದು ಗ್ಲಾಸ್ ಪೂರ್ತಿ, ಚಲೋ ಆಗಿತ್ತು, ಬ್ಯಾರಿ ಆಗಿತ್ತು, ಹೊಟ್ಟೆ ತುಂಬ್ತು. 100 ರೂಪಾಯಿ ಮತ್ತೊಮ್ಮೆ ಕೇಳೇನ? ಬ್ಯಾಡ ಬೇಡ, ಶೀಕರ್ಣಿ ಕೊಟ್ಟಾಳ ಈಗರ ಮತ್ತು 100 ರೂಪಾಯಿ ಕೇಳಿನಿ ಅಂದ್ರೆ ಏನು ತಿಳ್ಕೊತಾಳು? ಈಗ ಬೇಡ, ಕೊಡ್ತೇನಂದಾಳಲ್ಲ, ಈಗ ಸುಮ್ಮನೆ ಹೋದ್ರಾತು, ನಾಳೆ ಮುಂಜಾನೆ ಕೇಳಿರಾತು. ಏನಾತ ಜಯಕ್ಕ? ಆ ಏನಿಲ್ಲ ಕಲವ, ಏನಿಲ್ಲ ತಗೋ. ಆ ತಗೋರ್ವಾ, ಬರ್ತಾನಂತ ನಾನು. ಬಾಂಡೆ ಗುಂಪಿ ಹಾಕಿಟ್ಟು ಬಂದನಿವ ನಾನು ಬಾಕಲಾಗ, ಬುಟ್ಟಿ ತುಂಬಿಟ್ಟು ಬಂದನಿ, ಹೋಗಿ ಬಾಂಡೆ ತಿಕ್ಬೇಕು, ಹೊತ್ತಕ್ಕ ತಗೋರ್ವಾ, ಬರ್ತಾನೆ ಕಲವ ನಾನು. ಕುಡಿ ಮಟ್ಟ ಶೀಕರ್ಣಿ ಕುಡ್ದು ಬೆಲ್ಲ ಇನ್ನೊಂಚೂರು ಹಾಕ್ಬೇಕಿತ್ತು, ಹೋಳಿಗೆ ಆಗಿದ್ರೆ ಚಲೋ ಆಕಿತ್ತಂತ. ಮಾತ್ ನೋಡಿಕಿವು, 100 ರೂಪಾಯಿ ಇಸ್ಕೋಕಂತ ಬಂದು ಶೀಕರ್ಣಿನೂ ಕುಡ್ದು ಹೋದ್ಲು, ಮತ್ತೆ ಸಾಲನು ಕರೆ 100 ರೂಪಾಯಿನೂ ಕೊಡ್ಬೇಕು. ಈಕಿ ಶೀಕರ್ಣಿನೂ ಕೊಟ್ನಿ. ಊರ್ ಬಿಡಾಡಿಗೆ ಎಲ್ಲ ಪುಕ್ಷಟ್ಟಿ ನೋಡು.